ಅಣ್ಣ, ಒಂದು ಸೈಡ್ ಬನ್ನಿ.
ಕೋರೆ ಇರಲಿಲ್ವಾ? ಕೋರೆಯಲ್ಲಿ ದೂಕಿರೋದಲ್ವಾ ಅದು?
ಮೂಲ ಬಲೆ, ಫ್ರಂಟ್ ಬಲೆ.
ನೋಡಿ, ಇದು ನಂದೇ ಗಾಡಿ. ಬೆಳಿಗ್ಗೆ ಈ ಕಡೆಯಿಂದ ಬರ್ತಾ ಇರುವಾಗ ಸಡಾರ್ನೆ ನಾಲ್ಕು ಆನೆ, ಒಬ್ಬರ ಪ್ಯಾಸೆಂಜರ್ನ ಕೂರ್ಸ್ಕೊ ಬರ್ತಿದ್ದೆ ಬರುವಾಗ, ಇಲ್ಲೇ ನಮ್ಮೂರವ್ರೆ, ಗುಜ್ನಳ್ಳಿ ಅಂದ್ರೆ ಶಿವನಕ್ಕ ಅಂತ.
ಹಾಂ. ಗುಜ್ನಳ್ಳಿ ಅವರಲ್ಲ? ಹಾಂ ಹಾಂ.
ಕೂರ್ಸ್ಕೊಂಡು ಬರ್ತಾ ಇರುವಾಗ ಸಡಾರ್ನೆ ಆನೆ ಬಂದು ನಾಲ್ಕು ಆನೆ, ನಾವು ಈ ಟರ್ನ್ ನಾಲ್ಕು ಆನೆ ಬಂದು ಸಡರ್ನೆ ಹಿಂಗ್ ಬಂದು ಇದ್ ಮಾಡುವಾಗ ಸಡರ್ನೆ ನನ್ನ ಮೇಲೆ ಅಟ್ಯಾಕ್ ಆಯ್ತು.
ಎಷ್ಟು ಆನೆ? ನಾಲ್ಕು ಆನೆ ಅಲ್ಲ?
ನಾನು ಇಳ್ದು ಸಡರ್ನೆ ಓಡೋದೆ. ಓಡೋ ತಕ್ಷಣ ಇವ್ರು ಏನ್ ಮಾಡಿದ್ರು, ಶಿವನಕ್ಕ ಅನ್ನೋರು ಇಲ್ಲೇ ಇದ್ರು, ಇಲ್ಲೇ ಇದ್ದಾರೆ, ಅದ್ರ ಒಳಗಡೆನೆ ಇದ್ರು.
ಹಾಂ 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 ಹಾಂ.
ಅವರು ಅಲ್ಲಿಂದ ಆನೆ ಗುದ್ಕ ಬಂದಿದ್ದು, ಅವ್ರು ಅಷ್ಟೋ ತನಕನೂ ಗಾಡಿಲೇ ಇದ್ದಾರೆ. ಆಮೇಲೆ ನಾನು ಕೂಗಿ ಬೇರೆ ಇದ್ ಮಾಡೋತ್ತಿಗೆ ಅದು ಗಾಬ್ರಿಲಿ ಮತ್ತೆ ಬಿಟ್ಟು ಓಡೋಯ್ತು. ಅವ್ರು ಆಮೇಲೆ ಇಳ್ದು ಬಂದ್ರು, ಅವ್ರನ್ನ ಹೇಳ್ಕೊಂಡು ನಾನು ಸೀದಾ ಬಂದೆ ಈ ಕಡೆ.
ಹ್ಞೂ, ಭಾರಿ ಡ್ಯಾಮೇಜ್ ಆಗಿ ಪುಡಿ ಪುಡಿ ಎದ್ದ ಸಿಕ್ಕಲ್ಲ.
ಗಾಡಿ ತುಂಬಾ ಇದಾಗಿದೆ, ಯಾಕಂದ್ರೆ.
ಈ ಫಾರೆಸ್ಟರಿಗೆ ಕೊಡ್ಬೇಕಿದು. ಹಾಂ, ಅಲ್ಲ, ಜೀವ ಉಳಿದ್ರದು ಹೆಚ್ಚು.